ಅಕ್ಕ 3 ದಿವಸ ಬಿಟ್ಟು ಬನ್ನಿ ಅಂದ್ರಲ್ಲಕ್ಕ, ಅದಕ್ಕೆ ಬಂದೆ. ಅಯ್ಯೋ ಮಗ, ಕೇಳಿ ಕೇಳಿ ಸಾಕಾಯ್ತು. ಬಡ್ಡಿ ಕೊಡೋರೆಲ್ಲವ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಅಂತ ಕೂತವ್ರೆ. ಆಮೇಲೆ ಹಸ್ಲು ಕೊಡಬೇಕು ಅಂದ್ಮೇಲೆ ಅವರು ಅಷ್ಟೇ ಅಕ್ಕ, ಇನ್ನೊಂದು 3-4 ದಿವಸ, ಇನ್ನೊಂದು 15 ದಿವಸ, ಈ ತಿಂಗಳು ಬಡ್ಡಿ ಕೊಟ್ಬಿಡ್ತೀನಿ, ಇನ್ನೊಂದು 2 ತಿಂಗಳು ಆದಮೇಲೆ ನಾನು ಹಸ್ಲು ಕೊಡ್ತೀನಿ, ಕೊಡೋಕ್ಕಾಗಿಲ್ಲ ಅಂತ ಹೇಳ್ತಾ ಕೂತವ್ರೆ. ಏನು ಮಾಡೋದು ಸಾಕಿ, ಏನು ಮಾಡೋದು ಸಾಕಿ, ಹೆಂಗಾಗೋಯ್ತಲ್ಲ ಕತೆ. ಅಲ್ಲ ಕನಕ, ಈ ಥರ ಇರ್ಬಿಟ್ರಲ್ಲಕ್ಕ. ನೋಡಕ್ಕ ನಿಂದ ಅಮ್ಮಯ್ಯ ಮದ್ವೆಗೆ ಬೇರೆ ಕನಕ. ಅಕ್ಕ ನಿಮ್ತವಿಲ್ಲ ಅಂದ್ರೆ ಯಾರ್ದವರು ಈ ಸಾರು ಕೊಡಕ ಹೆಂಗೆ ವ್ಯಾಪಾರ ಮಾಡ್ತಿದ್ರಲ್ಲ ಸಾಕಿ, ಈಸ್ಕೊಡ್ಬೋದು ಇಲ್ಲ ಅಂತಲ್ಲ. ನಾವಾದರೆ ಗೊತ್ತಿರೋರು ಗುರಿ ಇರೋರು ಕೊಡ್ತೀವಿ, ಏನು ನೋಡೋಕಿಲ್ಲ ಆಧಾರವ. ಬೇರೆಯವ್ರಂಗೆ ಕೊಟ್ಟಾರ ನೋಡ್ತಾರೆ ಏನು ಆಧಾರ ಇದ್ದದು ಅವ್ರಿಗೆ ಕೊಡೋಕ್ಕೆ. ಅಷ್ಟು ದುಡ್ಡ ಹೆಂಗೆ ಕೊಡೋಕ್ಕಾಗದು ನಮ್ಮ ಕೇಳ್ದೆ? ಏನಾರು ಆಧಾರ ಕೇಳೇ ಕೇಳ್ತಾರೆ ಕನ್ಸಾಕಿ. ನನಗೆ ಏನು ಕೊಡೋಣ ಅವ್ರಿಗೆ? ನಿನ್ನ ಬದಲು ತೋರಿಸೋದ್ರೆ ನನಗೆ ಏನು ತೋರ್ಸೋಣ ಹೇಳು. ಅದಕ್ಕೆ ಕತೆ ಕೊಡೋಕ್ಕೆ ಆಯ್ಕಿಲ್ಲ. ನೋಡು ಬೇಕಾರೆ ಇನ್ನೊಂದು 3 ತಿಂಗಳು 6 ತಿಂಗಳು ಅಂತ ಹೇಳಿದೆ ಅಲ್ವಾ, ಬೇಕಾದ್ರೆ ಇನ್ನೊಂದು 3 ತಿಂಗಳು ಹೆಂಗಾರು ಮಾಡ್ಕೊಡ್ತೀನಿ. ಈಗ ಸದ್ಯಕ್ಕಿಲ್ವಲ್ಲ ಸಾಕಿ. ಅಕ್ಕ ಬೇಕಾರೆ ನಮ್ಮದು ಒಂದು ಹಿತ್ಲು ಒಂದಿಷ್ಟ ಆಗ್ಲ ಅದೇ ಕನಕ, ಅದನ್ನ ಬೇಕಾರೆ ಏನಾರು ಮಾಡ್ಕೊಂಡು ಕೊಡ್ಲಿ ಕನಕ. ಕಾಸು ಕೊಟ್ಟ ಮೇಲೆ ಅದನ್ನ ಬಿಡ್ಲಿ ಕನಕ. ಓ ನಿಮ್ಮ ಮನೆ ಹಿಂದ್ಗಡೆ ಹಿತ್ಲದಲ್ಲ? ಹಾಂ ಹಿತ್ಲನ? ಹ್ಞೂ ಕನಕ. ಅದ್ನೇ ಅಲ್ಲ, ಆ ಹಿತ್ಲಿಗೆ ಏನು ಮಡಿಕೊಂಡು ದುಡ್ಡು ಕೊಡೋಕ್ಕಾಗದ? ಒಂದಿಷ್ಟು ಆಗ್ಲ ಅದೇ ಇಲ್ಲ ಕನಕ. ಎಲ್ಲೂ ಒಂದಿಷ್ಟು ಆಗ್ಲ ಇದ್ದದು, ಅರ್ಧ ಎಕರೆ ಇದೆ ಕನಕ. ನಾ ಹಿತ್ಲು ಮಾಡ್ಕೊಂಡಿರೋದು ಅರ್ಧ ಎಕರೆ ಹೊಲ ಅದೇ, ಆಚೆ ಈಚೆದೆಲ್ಲ ಕೊಟ್ಬಿಟ್ಟು ಹಿತ್ಲ ಬಿಟ್ಟು ಬಿಟ್ಕೊಂಡಿದ್ರು ಅದೇ ಅರ್ಧ ಎಕರೆ ಅದೇ. ನೋಡಿ ಅದನ್ನಾರು ಮಡಗ್ಬಿಟ್ಟು ಕಷ್ಟ ಸುಖಕ್ಕೆ ಅದು ಮಡಗ್ಬಿಡಿ, ಮಡಗಿಸ್ಬಿಟ್ಟು ಈಸ್ಕೊಡಿ. ನಾವು ವಸ್ತು ಕೊಟ್ಟ ಮೇಲೆ ಬೇಕಾದ್ರೆ ಅದನ್ನ ಬಿಟ್ಕೊಡ್ಲಿ. ಅಷ್ಟು ನಂಬಿಕೆ ಇಲ್ಲ ಅಂದಮೇಲೆ ಇನ್ನೇನು ಮಾಡೋಕ್ಕಾಗತ್ತಕ್ಕ? ನೀವಾದ್ರೆ ನಂಬಿಕೆ ಹೆಸರು ನಿಮ್ಮೆಲ್ಲಾದ್ರೂ ಇದ್ರೆ ಎಲ್ಲಾರು ಬರ್ತದೆ, ಇನ್ನು ಬೇರೆಯವ್ರು ಕೂಡ ಕೊಯ್ಕಿಲ್ಲ ಕನಕ. ಅದಕ್ಕೆ ಹಂಗಂದಿಯಾ? ಹ್ಞೂ ಸರಿ ತಕೋ, ಬಡ್ಡಿ ಕಟ್ಕೊ ಹೋಯ್ತಾರುವಂತೆ ಅಸ್ಲು ಕೊಟ್ಟಾಗ ನೀನು ಹೊಲ ಬಿಡ್ತಾರೆ. ಅಲ್ಲ ಕನಕ, ಬಡ್ಡಿನೂ ಕಟ್ಬೇಕಾ? ಉಂಕನ್ ಸಾಕಿ ಎಲ್ಲ ಸುಮ್ಮನೆ ಕೊಟ್ಟಾರ ಏನೋ ಅಲ್ವಾ, ಅವರೇ ಮಾಡ್ಕೊಂಡಾರ, ಅವ್ರು ಯಾರು ಮಾಡ್ಕೊಂಡಕ್ಕಿಲ್ಲ, ಸುಮ್ಮನೆ ಹಂಗೆಯಾ ಅವ್ರ ಹೆಸ್ರಿಗೆ ಒಂದು ಕಾಜ್ಗ ಮಾಡಿಸ್ಕೊತಾರೆ. ನೀನು ಅಸ್ಲು ಕೊಟ್ಟಾಗ ಅದನ್ನ ನಿನಗೆ ನೀನು ಕೊಡ್ತಾರೆ ಕಾಜ್ಗುವ, ಆಯ್ತಾ? ಆ ಹೊಲನ ನೀನೇ ಮಾಡ್ಕೊಂಡು ಹೋಗ್ತೀಯ. ಏನೋ ಅವ್ರೇನು ಬಂದು ಅಲ್ಲಿ ಹಾಗೆ ಬಂದಾರ? ಇಲ್ಲ. ಆದರೆ ಬಡ್ಡಿ ಮಾತ್ರ ಕೊಡಬೇಕು. ಆ ಬಡ್ಡಿ ಮಾಮೂಲಿ ದುಡ್ಡು ಕೊಡಬೇಕು. ಆಧಾರವ ನೀನು ಕಾಸು ಈಸ್ಕೊಂಡಿರ್ತಿದ್ಯಲ್ಲ, ಅದಕ್ಕೆ ಆಧಾರ ಬೇಡವಾ? ಅದಕ್ಕೆ ಅವಲ್ವ ಬರ್ಕೊಡೋದು ಅಷ್ಟೇ, ಇನ್ನೇನು ಇಲ್ಲ. ನೋಡು ಹಿಂಗಾದ್ರೆ ಬೇಕಾದ್ರೆ ಯಾರನ್ನಾರು ಪತ್ತೆ ಮಾಡ್ತೀನಿ. ಸಂಜೆ ಹೊತ್ತಿಗೆ 3-4 ದಿವಸ ಅನ್ನಕ್ಕಿಲ್ಲ, ಸಂಜೆ ಹೊತ್ತಿಗೆ ಬಂದು ಕೈ ಮೇಲೆ ಕಾಸಿಸ್ಕೊಂಡು ಏನೋ ಸೈನೋ ಇಲ್ಲ ಹೆಬ್ಬೆಟ್ಟೋ ಓದ್ಬಿಟ್ಟು ಹೋದ್ರೆ ಸಾಕು. 35,000 ಹಂಗೆ 35,000 ಬೇಕು, ಇನ್ನೊಂದು 5,000 ಈಸ್ಕೊ, 40,000ನೇ. ಅರ್ಧ ಎಕರೆ ಅಂತಿದೆಯಲ್ಲ, ಬೇರೆಯವ್ರಿಗೆ ಇಷ್ಟೆಲ್ಲ ಈಸ್ಕೊಡಕ್ಕಿಲ್ಲ, ನೀನು ಗೊತ್ತಿರೋಳು ಅಂದ್ಬಿಟ್ಟು ಆಯಿತಾ? ಹಿಂಗೆಲ್ಲ ಹ್ಞೂ ಅಂದರೆ ನಾನು ಯಾರನ್ನಾರು ಒಂದು ಪಾರ್ಟಿನ ಪತ್ತೆ ಮಾಡ್ತೀನಿ. ಪತ್ತೆ ಮಾಡಿಬಿಟ್ಟು ನಿನಗೆ ಕಾಸು ನಿನ್ನ ಕೈಗೆ ತಲುಪಂಗೆ ಮಾಡ್ತೀನಿ. ಮದುವೆ ಯಾವತ್ತಾರು ಬೀಳ್ಬೋದು ಅಂತ ಹೇಳ್ತಾ ಕೂತಿದ್ದಿ, ಈಚೆ ಆಚೆ ಅಂತ ಹೇಳ್ತಾ ಇಲ್ಲ, ಇನ್ನು ಡೇಟ್ ಹಾಕಿಸಿಲ್ಲ ಅಂತಿದ್ದಿ. ಮದುವೆ ಮುಂದಿನ ವಾರಕ್ಕಾರು ಬೀಳ್ಬೋದು, ಇಲ್ಲ ಮುಂದಿನ ತಿಂಗಳಿಗಾರು ಬೀಳ್ಬೋದು, ಇಲ್ಲ ಒಂದು 4 ದಿವ್ಸಕ್ಕಾರು ಬೀಳ್ಬೋದು ಅಲ್ವಾ? ಹ್ಞೂ ಕನಕ, ಅದಕ್ಕೆ ಅಲ್ಲಿ ಗಂಟ ಕಾಸು ಗೀಸು ಜೋಡ್ಸ್ಕೊಂಬಡಿಕಳಕ ಒಂದೇ ಸಲ ದಿಢೀರ್ ಅಂತ ಹೇಳ್ಬಿಟ್ರೆ ಆಯ್ಕಿಲ್ಲ ಅಂದ್ಬಿಟ್ಟು ಹಂಗೆ ಹೊಡ್ದಾಡ್ತೇನೆ ಕನಕ. ಹ್ಞೂ ಸರಿ, ನೀನು ಮಾಡ್ತಿರೋದು ಸರಿನೇ ಯಾಕತೆ, ಹಂಗೆ ಮಾಡು. ಇನ್ನೇನು ಮಾಡೋಕ್ಕಾಗದು? ಏನು ಹೇಳಲ್ಲ ನಾನು, ಹೊಲವ ಬರ್ಕೊಟ್ಟಿಯಾ? ಆಗ ಬಿಡ್ತಾರೆ ತಾನೇ.
ನಾವು ಕಾಸು ಕೊಡೋದಕ್ಕೆ ಹೊಲ ಗ್ಯಾರಂಟಿ ಬಿಡ್ತಾರೆ ತಾನೆ. ಇರೋದೊಂದೇ ಕನಕ, ಯಾರ ಇನ್ನೇನು ಇಲ್ಲ. ಅಲ್ಲ ಕನ್ಸಾಕಿ, ನನ್ನ ಮೇಲೆ ನಂಬಿಕೆ ಇಲ್ವಾ? ಯಾಕ ನಿಮ್ಮ ಮೇಲೆ ನಂಬಿಕೆ ಅಂತಲ್ಲ ಕನಕ, ಇರೋದೊಂದೇ ಆಧಾರ ಅದಕ್ಕೆ. ಹ್ಞೂ, ಆ ಪರಮಾತ್ಮ ಸಾಕು ಸಾಣೆ, ದೇವ್ರ ಮೇಲೆ ಹಾಣೆಗ್ಲುವೆ ನೀನು ಅಲ್ವಾ ನೀನು ಬಿಟ್ಕೊಡ್ತಾರೆ. ಅದ್ರ ಬಗ್ಗೆ ಮಾತ್ರ ನೀನು ತಲೆ ಕೆಡ್ಸ್ಕೋಬೇಡ. ನಾನಿಲ್ವಾ? ನನ್ನ ಮಧ್ಯದಲ್ಲಿ ಯಾತಕ್ಕೆ ನಿಂತ್ಕೊತಿದ್ದನು? ಇನ್ನು ಜನ ಏನಂದರು ನಾನು ನಿಂತ್ಕೊಬಿಟ್ಟಂಗೆ ಮಾಡೋಕ್ಕಾಗದ? ಇಲ್ಲ ಕತೆ, ಅದ್ರ ಬಗ್ಗೆ ನೀ ತಲೆಗೆಲ್ಲ ಕೆಡ್ಸ್ಕೋಬೇಡ. ನಾನು ಇವನಿ, ನಾನು ಏನು ಬೇಕು ಮಾಡ್ತೀನಿ, ತಲೆ ಕೆಡ್ಸ್ಕೋಬೇಡ ಅದ್ರ ಬಗ್ಗೆ. ನಿನ್ನ ಪಾಡಿಗೆ ನೀನು ಯಾವ್ದನ್ನು ಯೋಚನೆ ಮಾಡಿದೆ ಹೋಗು ಆರಾಮಾಗಿ. ಸಂಜೆ ಹೊತ್ತಿಗೆ ಬಾ, ಯಾರು ಒಂದು ಪಾರ್ಟಿ ಗಿಟ್ಟಿ ಏರ್ಪಾಡು ಮಾಡಿರ್ತೀನಿ. ಕಾಸು ಇವತ್ತೇ ಬೇಕು ತಾನೇ? ಹ್ಞೂ ಕನಕ, ನೀವು ಎಷ್ಟು ಜಲ್ದಿ ಕೊಡ್ತಿದ್ದೀರೋ ಅಷ್ಟು ಹೊಸಿ ಇದಾಯ್ತದೆ ನಮಗೆ, ಸೌಲಭ್ಯ ಆಯ್ತದೆ ಕನಕ. ಹ್ಞೂ ಸರಿ ಕತ್ತಕೋ, ಎಷ್ಟು ಜಲ್ದಿ ಕೊಡ್ತಿದ್ದೀರಾ ಅಸಲೇ ಆಯ್ತದೆ ಅಂದಿಯಾ? ಹ್ಞೂ ಹೋಗಿದ್ ಬಾ, ಒಳ್ಳೇದಾಗಲಿ. ಹ್ಞೂ ಸರಿ ಕನಕ. ಹೊಲ ಏನು ಹಂಗೆ ಬರ್ಕೊಡತ್ತಾನೆ, ಆಮೇಲೆ ಬೇಕಾರೆ ವಾಪಸ್ಸಿ ನಮ್ಮ ಹೆಸ್ರಿಗೆ ನಾವು ಮಾಡ್ಕೊಡ್ತಾರೆ. ಅಸ್ಲಿಗೆ ಇನ್ನೇನು ಮಾಡೋಕ್ಕಾದದು? ಊರವ್ರನ್ನೆಲ್ಲ ಕೇಳಿ ಕೇಳಿ ಸಾಕಾಯ್ತು. ಯಾರು ನೋಡ್ರು ಇಲ್ಲ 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 ಅನ್ನೋರೇ ಆಯಿತು. ಬಿಡ್ಸ್ಕೊತೀನಿ, 40,000 ತಾನೇ, ಗೇಯ್ದು ಪಾಯ್ದು ಮಾಡಿ ಬಿಡ್ಸ್ಕೊತೀನಿ. ಏನಾವ್ರೇನು ನಾನೇನು ಯೋಚನೆ ಮಾಡ್ತಿದ್ದೆ, ಏನಾದ್ರು ಬರ್ಕೊಟ್ಬಿಟ್ರೆ ಜೀವನಕ್ಕೆ ಏನು ಮಾಡೋದು, ಎತ್ತು ಮಾಡೋದು, ಹೆಂಗು ಸೊಪ್ಪು ಸದೆ ಬೆಳ್ಕೊಂಡು ಉಣ್ತಾವಿ ಆಮೇಲೆ ಅಂತ. ಅವರು ಅಂದರು ನೀವೇ ಮಾಡ್ಕೊ ಉಣ್ಣಿ, ನಮಗೆ ಬಡ್ಡಿ ಕೊಟ್ಬಿಡಿ, ಹೆಸ್ರು ಮಾತ್ರ ಬರ್ಕೊಡಿ ಅಂತವ್ರೆ ತಾನೇ. ಸೈನ್ ತಾನೇ ಮಾಡ್ಕೊಟ್ಬಿಡ್ತೀನಿ. ನನ್ನ ಮಗಳು ಜೀವನ ಚೆನ್ನಾದರೆ ಸಾಕು, ಏನಾದ್ರು ಬಿಡಿಸ್ಕೊಂಡು ಇನ್ನೊಬ್ಳಿಗೆ ಏನೋ ನ್ಯಾರ ಮಾಡಿಬಿಟ್ಟು ನನ್ನ ಕೈ ತೊಳ್ಕೊತೀನಿ ಕಣಪ್ಪ. ನನ್ನ ಮಕ್ಳು ಜೀವನ ಸರಿ ಮಾಡಿಬಿಡಪ್ಪ ಭಗವಂತ, ಅವ್ರಿಗಾರು ಒಳ್ಳೇದು ಮಾಡು. ಇನ್ನು ಮುಂದಿನ ಯಾರವರು ಚೆನ್ನಾಗಿ ಅವ್ರ ಗಂಡಂದಿರ ಜೊತೆ ಅವರ ಅತ್ತೆ ಮಾವನ ಜೊತೆ ಅಚ್ಚುಕಟ್ಟಾಗಿ ನೆಮ್ಮದಿಯಿಂದ ನೂರು ಕಾಲ ಚೆನ್ನಾಗಿರಂಗೆ ಮಡ್ಗಪ್ಪ ಭಗವಂತ, ಒಳ್ಳೇದು ಮಾಡು ನನ್ನ ಮಕ್ಳಿಗೆ. ಆಗ್ಲಿಂದ ಸತ್ತಿ ಸುಣ್ಣವಾಗ್ಬಿಟ್ಟವೆ. ನನ್ನಂತ ಗಂಡನಂತ ಅಪ್ಪನ ಕಟ್ಕೊಂಡು ಅವೇ ಸಾಕಿ ಸಾಕು ಸಾಕಾಗೋಗ್ಬಿಟ್ಟವೆ. ಸುಮ್ಮನೆ ಎಂತೆಂಥವ್ರನ್ನ ನೋಡ್ಬಿಟ್ಟು ಕಟ್ಟೋದ್ಕಿಂತ ನನಗೆ ಕಷ್ಟ ಆದರೂ ಸಿಕ್ಕಿಲ್ಲ. ಒಳ್ಳೆ ಗಂಡು ಒಳ್ಳೆ ಮನೆಗೆ ಸೇರ್ಸದ, ಸಾಲ್ವ ಸೋಲ್ವ ಆಗಲಿ. ಕಷ್ಟಪಟ್ಟರೆ ನಾನು ಒಬ್ಳು ಕಷ್ಟಪಡ್ತಿದ್ದೆ, ಯಾರಿಗಾಗಿ? ನನ್ನ ಮಕ್ಳಿಗಾಗಿ. ಇಲ್ಲ ಜೀವನ ಪೂರ್ತಿ ನನ್ನ ಮಕ್ಕಳು ನನಗೆ ಸಾಯ್ಬೇಕಾಯ್ತದೆ. ಕುಡುಕ್ನೋ ಪೋಲಿನೋ ಕಪಾಲ್ನೋ ಕಟ್ಕೊಂಡು ಅದ್ರ ಬದಲು ಇಂಥ ಒಳ್ಳೆ ಮನೆಗೆ ಸೇರ್ಕೊಂಡ್ರೆ ಅಚ್ಚುಕಟ್ಟಾಗಿರ್ತಾರೆ. ನನ್ನಂಗೆ ಒಂದೊಂದು ರೂಪಾಯಿಗೂ ಏನು ಬೇಡವ್ರಂಗೆ ಭಿಕ್ಷೆ ಬೇಡವ್ರಂಗೆ ಜೀವನ ಮಾಡ್ದಾನೆ ನೆಮ್ಮದಿಯಾಗಿ ಉಣ್ಣಕ್ಕೂ ತಿನ್ನಕ್ಕೂ ಬರ ಇಲ್ದಾನೆ ನೆಮ್ಮದಿಯಾಗಿರ್ತಾರೆ. ಅಲ್ಲ ಅಕ್ಕವ್ರು ಆ ಥರ ಅಂದ್ಬಿಟ್ರಲ್ಲ, ನಾವು ಸ್ವಲ್ಪ ಇದ್ದಾರು ಮಾಡಬಾರ್ದ? ಅಯ್ಯೋ ಬಡ್ಡಿನೂ ಅಷ್ಟೇ ಕೊಡ್ಬೇಕೇನೋ, ಕೇಳಿ ನೋಡ್ತೀನಿ. ಹೊಸಿ ಕಡಿಮೆ ಮಾಡಿ ಬಡ್ಡಿನೇ 5 ಬಡ್ಡಿಲೋ 2 ರೂಪಾಯಿಲೋ 3 ರೂಪಾಯಿಲೋ ಕೊಡಿ ಅಂತೀನಿ. ಹೊಲನೂ ಬರ್ಕೊಟ್ಬಿಟ್ಟು ಇರೋದು ಒಂದಿಷ್ಟು ಅಗ್ಲನೂ ಬರ್ಕೊಟ್ಬಿಟ್ಟು ಅಷ್ಟು ಬಡ್ಡಿ ಕಟ್ಕೊಳಕ್ಕಾಗದ? ಬೇಡ ಬೇಡ, ಇನ್ನೊಂದು 2-3 ತಾವು ಕೇಳ್ತೀನಿ. ಇದೊಂದೇ ಅಲ್ಲ ಕೇಳ್ತೀನಿ, ಇನ್ನೊಂದು 2-3 ತಾವು ನೋಡೋದು. ಅವ್ರೇನಂದರು ಎಲ್ಲವ ಇರೋ ಒಂದಿಷ್ಟು ಅಗ್ಲದ ಮೇಲೆ ಕಣ್ಣು ಕೇಳ್ತಾರೆ. ಆಧಾರವ ಸುಮ್ಮನೆ ಏನು ಕೊಟ್ಟರು ನಮ್ಮಂಥ ಬೇಪಾರಿಗಳಿಗೆ. ಗಂಡನವ್ರು ನೆಟ್ಗಿದ್ರೆ ತಾಳು ಗಂಡ ತಪ್ಪು ತೀರಿಸ್ತಾರೆ, ಎಡ್ತಿ ತೀರಿಸ್ತಿಲ್ಲ ಅಂತ ಕೊಡೋರು. ಅವನುವೇ ಕುಡ್ಕೊಂಡು ಜವಾಬ್ದಾರಿ ಇಲ್ದಂಗೆ ನಿಂತ್ಕೊತಾನೆ. ಯಾವ ನಮಗೆ ಮೇಲೆ ಕೊಟ್ಟರು ಅವ್ರ ತಾನೇ, ನಾವು ಕೊಡಿ ಅನ್ನೋಕ್ಕಾಗದ? ಪಾಪ ಬಿಡು, ಅವ್ರ ಜೀವನ ಅವ್ರು ನೀಸ್ತಾವ್ರೆ, ನಮ್ಮ ಜೀವನ ನಾವು ನೀಸದ. ನನಗಂತೂ ಒತ್ತಾರೆಯಿಂದ ಸಾಲಕ್ಕೆ ಅಲ್ಲಿ ಇಲ್ಲಿಗೆ ತಿರುಗಿ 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 ಕಾಲು ಕೈ ಎಲ್ಲ ನೋವು ಓದ್ಕೊಬಿಟ್ಟವೆ, ಸೇದ್ ಬಂದ್ಬಿಟ್ಟದೆ. ಆಮೇಲೆ ಜೀವನದ ಮೇಲೆ ಬೇಸರ ಆಗ್ಬಿಟ್ಟದೆ, ಯಾಕೆ ಬೇಕು ಈ ಜೀವನ?
ಬಡವ್ರ ಜೀವನ ಬೇಡ ಬೇಡ. ಸಾಲನೂ ಹುಡ್ತಾ ಇಲ್ವಲ್ಲ, ಎಂಥ ಪಾಪಿಷ್ಟು ಮುಂಡೆಗಳು ನಾವು. ಒಂದ್ ವೇಳೆ ಮದುವೆಗೆ ಅವ್ನಿಗೆ ಸಾಲನೂ ಹುಟ್ಟಕ್ಕಿಲ್ಲ. ಅದೇ ನನ್ನ ಗಂಡನಿಗೆ ಕುಡಿಯೋಕೆ, ಇಸ್ಪಿಟಾಡಕ್ಕೆ, ಒಬ್ಬಿಟ್ಟು ತಟ್ಟಕ್ಕೆ ಎಲ್ಲವ ಸಾವಿರಾರು ರೂಪಾಯಿ ಒತ್ತದೆ ನನ್ನ ಹಾಟ್ಗಳ. ಒಂದು 20-30 ಸಾವಿರ ಇಸ್ಕೊಟ್ರೆ ನನ್ನ ಮಗಳು ಮದುವೆಯ ನೆಮ್ಮದಿಯಿಂದ ಮಾಡೋಕ್ಕಿಲ್ವಾ? ಇಲ್ಲ ಇಲ್ಲ, ಇಂಥ ಒಳ್ಳೆ ಕೆಲಸಕ್ಕೆಲ್ಲ ಯಾಕೆ ಯಾಕೆ ನಾನು ಹಾಕಕ್ಕಿಲ್ಲ. ಇಂಥ ಒಳ್ಳೆ ಕೆಲಸ ಎಲ್ಲ ಐಕಿಲ್ಲ ಕತೆ ಅವನ ಕೈಲಿ. ಸುಮ್ಮನೆ ನನ್ನ ಮಕ್ಕಳನ್ನ ಸಾಯಿಸಿ ಸಾಯಿಸಿ ಅವನು ಆರಾಮಾಗಿ ನಿದ್ದೆ ಮಾಡ್ತಾವನೆ ನೆಮ್ಮದಿಯಿಂದ. ಇದನ್ನೆಲ್ಲ ನೆನ್ಸ್ಕೊಂಡ್ರೆ ಹಳ ಬರ್ತದೆ. ಏನು ಮಾಡೋಣ, ಹತ್ರ ಕಷ್ಟ ತೀರವ. ಹತ್ತಿ ಹತ್ತಿ ಕಣ್ಣಲ್ಲಿ ಕಣ್ಣೀರಿಲ್ಲ, ಎಲ್ಲ ಹಿಂಗೋಗವೆ. ಹಂಗಾಗದೆ ನನ್ನ ಜೀವನ, ಕಣ್ಣಲ್ಲಿ ಒಂದು ಹನಿ ನೀರಿಲ್ಲ. ಥು, ಯಾಕೆ ಬೇಕು ಈ ಬೇಪಾರಿ ಜೀವನ, ಅಲ್ಲಿಯ ಜೀವನ ಬೇಡ ಬೇಡ. ದುಡಿದ್ರುವೆ, ಎಷ್ಟು ದುಡಿದ್ರುವೆ, ನನ್ನ ಜೀವ ತೆಯ್ದ್ರುವೆ ಉಣ್ಣಕ್ಕೆ ತಿನ್ನಕ್ಕೆ ಯಾರನ್ನೇ ಹಾಕಿಲ್ಲ ಆ ದುಡ್ಡು. ಏನು ಮಾಡೋದು, ನಮ್ಮಂತೆವ್ರು ಬದುಕಬಾರ್ದು ಇದ್ದಾರೆ ಮೇಲೆ. ನನಗೂ ಬುದ್ಧಿ ಬರ್ತಿಲ್ಲ, ನಾಲ್ಕು ನಾಲ್ಕು ಎತ್ಬಿಟ್ಟೆ. ಈಗಲೂ ಬುದ್ಧಿ ಮೊದಲೇ ಇದ್ದಿದ್ರೆ ಒಂದು ಗಂಡು ಹೆಣ್ಣು ಒಂದು ಎತ್ಕೊಂಡು ಅದೊಂದು ಹೆಂಗೋ ನೆಮ್ಮದಿಯಾಗಿ ಸಾಕೊಂಡು ಕಾಲ ಕಡಿತಿದೆ. ಈಗ ನಾಲ್ಕು ನಾಲ್ಕು ಎತ್ಬಿಟ್ಟು ಇತ್ತಾಗ ಬುಡಕ್ಕೆ ಹೋಯ್ಕಿಲ್ಲ, ನಡು ನೀಡ ಕೈ ಬಿಟ್ಟಂಗೆ ಆಗ್ಬಿಡ್ತದೆ ಅಂದ್ಬಿಟ್ಟು ಸಾಕೊಂಡು ಹೆಂಗೋ ಹೋಯ್ತಾವ್ನಿ ಕಣಪ್ಪ. ಭಗವಂತ, ಮುಂದೆ ದಾರಿಯ ನೀನೇ ತೋರಿಸ್ಬೇಕು ಕಣಪ್ಪ.
ಏನಮ್ಮಿ ಬಡ್ಡಿ ಲೋಪರು, ಬೀದಿ ತಿರ್ಗ್ತಾ ಬೀದಿಯ ಮಾನ ಮರಿದಿಬೇಕು ಹೆಂಗ್ಸ್ಗೆ. ತಿರುಗ್ತಾರ ಚಂದ ನೋಡಿ ಬೀದಿಯ ನಾಯಿ ಹಲೆಂಗಲಿ ತನಿತಾವಳೆ.
ಸುಮ್ಮನೆ ನೀವು ಕೋಪಾತಿಸ್ಬೇಡಿ. ಅಲ್ಲ, ನನ್ನ ಕಷ್ಟ ನನಗೆ ಗೊತ್ತು. ಬಂದು ಮಾತಾಡೋ ಚಂದ ನೋಡಿ ಹೆಂಗೆ ಮಾತಾಡ್ತಾ ಕೂತಿದ್ರು. ಏನು ತಲೆಗೆಲ್ಲ ಕೆಟ್ಟೋಗಿದ್ದದ ಮರೆಯ, ಅದೇ ಹೊಟ್ಟೆ ಉರ್ಸ್ತಾ ನೀನು? ಸುಮ್ಮನೆ ಕಡ್ದೋಗು ನೀನು. ಹೆಂಡ್ತಿ ಮಕ್ಕಳು ಅನ್ನೋ ಜವಾಬ್ದಾರಿ ಇಲ್ಲ, ಬೈತಾ ಕೂತವನೆ.
ಕಪಾಲಕ್ಕೆ ಬಾರಿಸ್ಬಿಡ್ತೀನಿ ಹಂಗೆಯ ಬಾರಿಸ್ತಾವ.
ಥು, ನೀನು ಕಟ್ಕೊಂಡು ಜೀವನ ಮಾಡ್ತೀವನಲ್ಲ, ನಿನ್ನ ಜೊತೆಗೆ ಮಾತಾಡ್ತಾ ನಿಂತೀನಲ್ಲ, ನನ್ನ ಕೆರ ತಗೊಂಡು ನಾನೇ ಕಿತ್ತೋಗ ಮಟ್ಟ ಕೊಡ್ಕೋಬೇಕು. ನನಗೆ ಬುದ್ಧಿ ಇಲ್ಲ, ನನ್ನ ಕಷ್ಟ ನನಗೆ. ನಾ ಈ ಥರ ಬೀದಿ ಹಲಿತಾವ್ನಿ ಒಂದೊಂದು ರೂಪಾಯಿಗೂ. ಇವನು ಬಂದಿರೋ ಕೊಬ್ಬ ನೋಡು ಕೊಬ್ಬ.
ನಿಂತ್ಕೊ ಬಡ್ಡಿ, ಕೊಬ್ಬ ನೋಡು ಕೊಬ್ಬ ಹೆಂಗ್ ತಿರ್ಕ ಹೋಯ್ತಿದಳು. ಆಮೇಲೆ ನೋಡ್ಕತೀನಿ ಇವಳನ್ನ ಆಮೇಲೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.